ನಾಳೆ ಏನಾದರೂ ನನಗೆ ಎದ್ದು ಎದ್ದ ತಕ್ಷಣ ಫುಲ್ ಕಾಣಿಸ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ, ವಾವ್, ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು, ಈ ಥರ ಕೆಲವೊಂದು ಟೈಮ್ ಹುಚ್ಚುಚ್ಚು ಥರ ಮೈಂಡಿಗೆಲ್ಲ ಬರ್ತಾಯಿತ್ತು. ಪ್ರಾಕ್ಟಿಕಲ್ಲಾಗಿ ಅಂತ ನೋಡಿದಾಗ ಅದೆಲ್ಲ ಸಾಧ್ಯ ಇಲ್ಲ, ಅದೆಲ್ಲ ಕಷ್ಟ. ನಾವು ಇರೋ ಒಂದು ಏನಿದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಇಂಡಿಯಾ ಟೀಮ್ಗೆ ಆಡ್ತಾ ಬಂದಿದ್ದೀನಿ. ಫಸ್ಟು ಇಂಡಿಯನ್ ಜೆರ್ಸಿ ಹಾಕೋಬೇಕು ಒಂಥರ ತುಂಬ ಖುಷಿ ಆಯಿತು. ಏನೋ ಒಂಥರ ಫೀಲಿಂಗ್, ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗೋದಿಲ್ಲ. ನಮಸ್ತೆ, ನನ್ನ ಹೆಸರು ವರ್ಷ. ನಮ್ಮೂರು ಆದಿವಾಲ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಾನೀಗ Indian women blind cricket team captain ಆಗಿದ್ದೀನಿ. ಬರ್ತಾ ಬರ್ತಾ ನನಗೆ ಕಣ್ಣು ಡೌನ್ ಆಗ್ತಾ ಬರ್ತಾಯಿತ್ತು. ಮತ್ತು ನಾನು ಯಾವಾಗಲೂ ಬೆಂಗ್ಳೂರಿಗೆ ಹೋಗ್ಬಿಡ್ತಿದ್ದೆ ನಾನು, ಅಂದರೆ ಲೈಕ್ ಅಲ್ಲೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು, ಎಷ್ಟೋ ಕಡೆ ಕರ್ಕೊಂಡು ಹೋಗಿದ್ರು. ಬಟ್ ಎಲ್ಲರೂ ಹೇಳ್ತಿರೋದು ಬಲ್ಪ್ ಇದೆ, ಬಟ್ ವಯರ್ ಪ್ರಾಬ್ಲಮ್ ಇದೆ, ವಯರ್ ಇದ್ದರೆ ಬಲ್ಪ್ ಏನು ಮಾಡೋಕ್ಕಾಗಲ್ಲ ಅನ್ನೋ ಥರ ಲೈಕ್ ಅವ್ರಿಗೆ ಅರ್ಥ ಮಾಡಿಸ್ತಾಯಿದ್ರು ಆ ಥರ. ಸಹನಾ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಹಾಸ್ಟೆಲ್ ಇದೆ. ಸೊ ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ಲೈಕ್ ಆ ಟೈಮಲ್ಲಿ ನಾನು ಬ್ಲೈಂಡ್ ಫೀಲ್ಡಿಗೆ ಎಂಟ್ರ್ ಆಗಿದ್ದು, ಎಲ್ಲರೂ ಹೆಂಗೆ ಓಡ್ ಓಡಾಡ್ತಾರೆ ಅದಕ್ಕೆಲ್ಲ ಮೊಬಿಲಿಟಿ ಎಲ್ಲ ಕಲಿತೆ. ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಆಗಿದೆ ಅಂತ ಅಂದರೆ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ. ಸೊ ಆ ಟೈಮಲ್ಲಿ ನನಗೆ ಕ್ರಿಕೆಟ್ ಇದೆ ನೋಡು ಅಂತ ಹೇಳಿ ಹೇಳಿದ್ರು. ನನಗೆ ಅವಾಗ ಕೇಳಿದೆ, ಬ್ಯಾಲ್ ಬಾಲೆಲ್ಲ ಹೆಂಗೆ ಹೊಡೆಯೋಕ್ಕಾಗುತ್ತೆ, ಬ್ಯಾಟಿನ ಏನೂ ಕಾಣಿಸೋದಿಲ್ಲ ಅಂತೇಳಿ. ನೀನು ಒಂದು ಸಲ ಹೋಗಿ ಟ್ರೈ ಮಾಡು, ಯಾಕೆ ಅವತ್ತು ಬೇರೆ ಥರ ಎಲ್ಲ ಇರುತ್ತೆ, ನೀನು ಒಂದು ಸಲ ಹೋಗು ಯಾಕೆ ಅಂತೆಲ್ಲ ಹೇಳಿದ್ರು. ಸರಿ ಅಂತೇಳಿ ಆಯಿತು ಹೋಗೋಣ, ಟ್ರೈ ಮಾಡೋಕ್ಕೇನು ಅಂತೇಳ್ಬಿಟ್ಟು ಹೋದೆ. ಆ ಬಾಲ್ ನೋಡಿದಾಗ ವಾವ್, ಈ ಸೌಂಡ್ ಕೇಳಿಸ್ಕೊಂಡು ಹೊಡಿಬೋದಲ್ವಾ, ಎಷ್ಟು ಚೆನ್ನಾಗಿದೆ ಇದು. ಮತ್ತು ಆ ಸ್ಟಂಪೆಲ್ಲ ನಮಗೆ ಲೈಕ್ ಮೆಟಲ್ದಿರುತ್ತೆ, ವುಡನೆಲ್ಲ ಇರೋದಿಲ್ಲ. ಸೊ ಬಾಲ್ಸ್ ಟಚ್ ಆದಾಗ ಅದು ಸೌಂಡ್ ಬರುತ್ತೆ. ಸೊ ಆವಾಗೆಲ್ಲ ನಂಗೆ ತುಂಬ ಖುಷಿ ಆಯಿತು ಆ ಟೈಮಲ್ಲಿ ಅದು ನೋಡಿದಾಗ. ಬ್ಯಾಟಿಂಗ್ ಟೈಮಲ್ಲಿ ಲೈಕ್ ಬಿ ಒನ್ಗೆ ರನ್ನಿಂಗ್ ಇರೋದಿಲ್ಲ. ಸೊ because ಯಾಕಂತಂದರೆ ಅವ್ರಿಗೇನು ಕಾಣಿಸೋದಿಲ್ಲ. ಸೊ ಆ ಟೈಮಲ್ಲಿ ಗೈಡ್ ಇರ್ತಾರೆ, ಬಿ ಬಿ ಟು ಅಥವಾ ಬಿ ತ್ರೀ ಯಾರು ಇರ್ತಾರೋ, ಸೊ ಸ್ವಲ್ಪ ಒಂದು six metres, three metres, five metres ಕಾಣೋರು running ಇರ್ತಾರೆ. ಸೊ ನಾ ಅಂದರೆ ಮೇಯ್ನ್ ಅಂತ ಅಂದರೆ ಬಿ ಒನ್ಗೆ ಏನಂದರೆ ಒಂದು ಲೈಕ್ ಅವ್ರು ಬಾಲ್ ಹಿಟ್ ಮಾಡಿದ್ರೆ ಒಂದು ರನ್ ಅಂತ ಬಂದರೆ ಟೂ ರನ್ ಆಗಿ ಕನ್ಸಿಡರ್ ಆಗುತ್ತೆ, ಡಬಲ್ ಆಗುತ್ತೆ. ಅವ್ರು ಫೋರ್ ಹೊಡೆದ್ರೆ ಅದು ಏಯ್ಟ್ ರನ್ ಆಗಿ ಕನ್ಸಿಡರ್ ಆಗುತ್ತೆ, ಟೂ ಹೊಡೆದ್ರೆ ಫೋರ್ ಆಗಿ ಕನ್ಸಿಡರ್ ಆಗುತ್ತೆ. Because sound ಕೇಳಿಸ್ಕೊಂಡು ಬಾಲ್ನ ಹಿಟ್ ಮಾಡಬೇಕಾಗುತ್ತೆ.
ನನಗೆ ಅಟ್ ಎನಿ ಕಾಸ್ಟ್ ಏನಾದರೂ ಆಗಲಿ, ನನ್ನ ನ್ಯಾಷನಲ್ ಟೀಮ್ Karnataka ದಲ್ಲಿ ನಾನು ಆಡಲೇಬೇಕು, ಅದು ಆಗಿದ್ದಾಗಲಿ ಅಂತ ಹೇಳ್ಬಿಟ್ಟು ನಾನು ಫುಲ್ ಅದನ್ನು ಶ್ರದ್ಧೆಯಿಂದ ಪ್ರತಿಯೊಂದನ್ನು ಕಲ್ತ್ಕೊತಾ ಬಂದೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಹದಿನಾರು ಟೀಮ್ ಬಂದಿದ್ವು. ಸೊ ಆವಾಗ ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡಿಬಿಟ್ಟು ನನಗೆ ಕ್ಯಾಪ್ಟನ್ಶಿಪ್ ಕೊಟ್ಟರು, Karnataka ಕ್ಯಾಪ್ ಕ್ಯಾಪ್ಟನ್ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ Karnataka ಕ್ಯಾಪ್ಟನ್ಶಿಪ್ ಎಲ್ಲ ಮ್ಯಾನೇಜ್ ಮಾಡಿದೆ, ಬಟ್ ಇಂಡಿಯನ್ ಟೀಮ್ ಕ್ಯಾಪ್ಟನ್ ಅಂತಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಕ್ಯಾಪ್ಟನ್ಶಿಪ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಮ್ಮದು ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು. ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಹೋದ್ವಿ, ಇಂಗ್ಲೆಂಡ್ಗೆ ಹೋದ್ವಿ. ಎಲ್ಲ ಐದಿಗೆ ಎಲ್ಲ ಗೇಮ್ ಇದ್ವು. ಸೊ ಎಲ್ಲದನ್ನು ನಾವು ಬೀಟ್ ಮಾಡಿ ಕೊನೆಗೆ ಫೈನಲ್ಸ್ಗೆ ಆಸ್ಟ್ರೇಲಿಯಾ ಬಂದಿತ್ತು.
Whelan. And there it is. India win the gold medal here.
So ಅವಾಗ ನೈನ್ ವಿಕೆಟ್ಸಿಂದ ನಾವು ಆಸ್ಟ್ರೇಲಿಯಾನ ಬೀಟ್ ಮಾಡಿದ್ವಿ. ಬೀಟ್ ಮಾಡಿ ನಾವು ಗೋಲ್ಡ್ ಮೆಡಲ್ ತೊಗೊಂಡ್ವಿ.
Edgbaston.
ಏನು ಕನಸಿಟ್ಕೊಂಡಿದ್ದೆ ಅದು ಈಡೇರ್ತಲ್ಲ ಅಂತ ನನಗೆ ಈಗಲೂ ಕನಸ ನನಸ ಅಂತೆಲ್ಲ ಅನ್ನಿಸ್ತಾ ಇತ್ತು. ಸೊ ಅದು ಈಡೇರಿದಾಗ ತುಂಬ ಖುಷಿ ಆಗ್ಬಿಟ್ಟಿತ್ತು. ಆವಾಗ ಇಂಡಿಯಾ ಟೀಮ್ಗೆ ಆಡ್ತಾ ಬಂದಿದ್ದೀನಿ. ಸೊ ಇನ್ನೂ ಬಿ ಸಿ ಸಿ ಐ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮಗೆ ಸ್ವಲ್ಪ ಸಪೋರ್ಟ್ ಬೇಕು. ನನ್ನ ಫ್ಯಾಮಿಲಿನೂ ಅಷ್ಟೇ, ನನಗೆ ನಮ್ಮ ಅಮ್ಮ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಆಮೇಲೆ ನಮ್ಮಪ್ಪ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಮತ್ತು ಮೇಯ್ನು ನಮಗೆ ಧೈರ್ಯ ಬೇಕಾಗುತ್ತೆ. ಸೊ ಆ ಧೈರ್ಯ ಯಾವತ್ತೂ ಕಳ್ಕೊಬಾರ್ದು. ಏನು ಧೈರ್ಯ ಇದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.